ಕುಡ ಒಂಜಿ ಕೇಂದ್ರ ರೇಂಜ್ ಕೇಂದ್ರ ಮೊನ್ನೆ ಮೀಟಿಂಗ್ ಕೋಡೆ ಪಾಸ್ ಆತಂಡು.
ಕಳಸದಲ್ಲಿ ಹಿಂದೂ ರುದ್ರಭೂಮಿಯಲ್ಲಿ ಸೌದೆ ಹೊಡೆಯೋದ್ರಿಂದ ಸಿಲಿಕನ್ ಚೇಂಬರು ಎರಡು ಇರ್ತದೆ. ಮತ್ತು ಗ್ಯಾಸ್ನಲ್ಲಿ ಬರ್ನ್ ಮಾಡೋದಕ್ಕೆ ರವಿರಾಯು ಕೊಟ್ಟಿದ್ರು. ಅದನ್ನು ಇವತ್ತಿನ ದಿವಸದಲ್ಲಿ ಕಳಶೇಶ್ವರನ ಪ್ರಾರ್ಥನೆ ಮಾಡಿಕೊಂಡು, ಅನ್ನಪೂರ್ಣೇಶ್ವರ ಪ್ರಾರ್ಥನೆ ಮಾಡಿಕೊಂಡು ಈ ಜಾಗದಲ್ಲಿ ಇವತ್ತಿಂದ ಈ ಚಾಲನೆ ಕೊಟ್ಟಿದ್ದೀವಿ. ಇಷ್ಟು ದಿವಸ ನಮಗೆ ಕೊಡಲಿಕ್ಕೆ ಈ ರಾತ್ರಿ ಆದ್ರಿಂದ ಎಲ್ಲ ಅನುಕೂಲತೆ ಕಮ್ಮಿ ಇತ್ತು. ಅದರಿಂದ ಇವತ್ತಿನ ದಿವಸ ಕಳಸದಲ್ಲಿ ಒಂದು ಆಗಿದ್ರಿಂದ ಹಗಲಲ್ಲೇ ಮಾಡೋಣ, ಇದನ್ನೊಂದು ಟ್ರಯಲ್ ನೋಡಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ನಮ್ಮ ಆಸೆ. ಹಾಗೆ ಎಲ್ಲರೂ ಸೇರಿಕೊಂಡು ಎಲ್ಲ ಜನಾಂಗಗಳು ಕೂಡ ಸಹಕಾರ ಇನ್ನೂ ಹೆಚ್ಚಿನ ಕೊಟ್ಟರೆ ಇನ್ನೂ ಡೆವಲಪ್ಮೆಂಟ್ ಬೇಕಾಗಿದ್ದು ಮಾಡಬೇಕಾಗಿದೆ. ಇಲ್ಲಿ ಬೇಕು ಅವಶ್ಯಕತೆ ಇದೆ. ಯಾಕಂದರೆ ಇದು ಒಂದು ಸ್ವರ್ಗಕ್ಕೆ ಹೋದಾಗೆ ಒಂದು ವ್ಯವಸ್ಥೆ ಇರಬೇಕು ಅಂತ ನಮ್ಮ ಆಸೆ. ನಾವು ಎಷ್ಟು ಒದ್ದಾಡಿ, ನಾವು ಮೂರು ಜನ ಏನು ಒದ್ದಾಡೋಕ್ಕೂ ಆಗಲ್ಲ. ಹಾಗೆ ನಮಗೆ ಏನು ಗೊತ್ತಂದ್ರೆ ದುಡ್ಡೇ ಮುಖ್ಯ ಅಲ್ಲ, ಏನಾದರೂ ವಸ್ತುಗಳನ್ನು ಮಾಡಿ ಕೊಟ್ಟರೆ ನಮಗೆ ತುಂಬ ಅನುಕೂಲತೆ ಆಗುತ್ತೆ ಅಂತೇಳಿ ನನ್ನ ಅನಿಸಿಕೆ. ಅದೇ ಊರಿನ ಜನ ಇವತ್ತಿನವರೆಗೂ ಕೈ ಬಿಡಲಿಲ್ಲ, ಇನ್ನು ಮುಂದೆನೂ ಇದಕ್ಕೆ ಸಹಕಾರ ಕೊಟ್ಟು ಎಲ್ಲ ರೀತಿಯ ನೆರವು ನೀಡಬೇಕು ಅಂತೇಳಿ ನನ್ನ ಅಪೇಕ್ಷೆ ಎಂದು ಹೇಳಿ ನಮಸ್ಕಾರ್ತೇನೆ ಎಲ್ಲರಿಗೂ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.